ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ನಿಮಿಷ ಬಂದು ಸರ್, ಈಗ ನೀವು ಏಯ್ ಸುಮ್ಮನೆ ಸರ್, ಈಗ ನೀವು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಬಗ್ಗೆ ನಿಮ್ಗೆ ಏನಾದರೂ ವಿಚಾರ ಗೊತ್ತಾ? ಸೇಡಂ ಅಲ್ಲಿರುವಂತಹ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಬಗ್ಗೆ ನಿಮ್ಗೆ ಏನಾದರೂ ವಿಚಾರ ಗೊತ್ತಾಯ್ತಾ? ಮುನ್ನೂರು ಜನ, ಒಂದ್ ನಿಮಿಷ ಸರ್ ಹೇಳ್ಬಿಡ್ತೀನಿ, ಮುನ್ನೂರು ಜನರನ್ನ ಜೀತಕ್ಕೆ ಇಟ್ಕೊಂಡ್ರದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿ ಪಾಪ ಸೆಂಟ್ರಲ್ ಗೌರ್ಮೆಂಟ್ನವರು ಅವ್ರು ಏನೇ ಆಗ್ಲಿ ಸರ್, ಪಾಪ ಲೇಬರ್ ಲೇಬರ್ ಆಫೀಸರು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಭಯಪಟ್ಟು ಏನ್ ಮಾಡ್ತಾರೆ, ಎಲ್ಲ ನಾವು ಬಗೆಹರಿಸ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ಪತ್ರ ಕೊಡ್ತಾರೆ ಅಲ್ಟ್ರಾಟೆಕ್ ಸಿಮೆಂಟ್ ಅವರು. ಇಲ್ಲಿ ತನಕ ಲೇಬರ್ ಆಫೀಸರ್ ಸರ್, ಲೇಬರ್ ಇದ್ ಮಾಡ್ತಾನಲ್ಲ, ಅಂದ್ರೆ ಕಾಂಟ್ರಾಕ್ಟರ್ ತಗೊಂಡಿದ್ದಾನಲ್ಲ ಕಾಂಟ್ರಾಕ್ಟರ್ ಅರ್ಜುನ್ ಮಹಾರಾಜ ಅನ್ನೋನು, ಅವನು ಇವ್ರನ್ನ ಬಂದು ವಿಸಿಟ್ ಮಾಡೋ ಹತ್ತು ವರ್ಷ ಆಗೈತಿ. ಈ ಕಂಪ್ನಿಗೆ ಬಂದು ವಿಸಿಟ್ ಮಾಡಿ ಹತ್ತು ವರ್ಷ ಆಗೈತಿ, ಹತ್ತು ವರ್ಷ ಆಗಿದೆ ಸರ್. ಅವ್ರು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿ ಯಾರಿಗೋ ಒಬ್ರಿಗೆ ಒಪ್ಸಿದ್ದಾರೆ. ಅವ್ರೇನ್ ಗೊತ್ತಾ, ಇವರಲ್ಲಿರೋಂತ ಹೆಣ್ಮಕ್ಳನ್ನ ಕೆಟ್ಟದಾಗ ನೋಡೋಂಥದ್ದು, ಇವ್ರನ್ನ ಕರ್ಕೊಂಡೋಗಿ ರಾತ್ರಿ ರಾತ್ರಿ ಹಿಂಸೆ ಕೊಡೋಂಥದ್ದು, ಹದಿನೈದು ಗಂಟೆ ಹದಿನಾರು ಗಂಟೆ ಇವ್ರು ಕೆಲಸ ಮಾಡಿಸೋಂಥದ್ದು, ಈ ತರ ಮಾಡ್ತಾ ಇದ್ದಾರೆ ಸರ್. ನಾನು ಹೇಳೋಂಥದ್ದು ಏನಂದ್ರೆ, ನಾವ್ ಹೇಳೋ ಸುಳ್ಳಂದ್ರೆ ನಾವೆಲ್ಲ ಇನ್ನೂ ಬೇಕಾದ್ರೆ ಮೂರ್ ನಾಲ್ಕು ಅವರ್ ಇಲ್ಲೇ ಕುತ್ಕೊಂಡಿರ್ತೀವಿ. ದಯವಿಟ್ಟು ನೀವು ಈ ಕೂಡಲೇ ಇವ್ರನ್ನ ಯಾರನ್ನ ಕರ್ಕೊಂಡೋಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಗೆ ಹೋಗ್ರಿ, ಅಲ್ಲೆಲ್ಲ ಪರಿಶೀಲನೆ ಮಾಡಿ. ಇವ್ರ ಜೀತ ಪದ್ಧತಿಯಲ್ಲೇ ಇರೋದೀಗ. ಇದು ಸುಳ್ಳಾದ್ರೆ ಏನ್ರಿ, ಇವಾಗ ನಾವೇನ್ ಹೇಳ್ತೀವಿ ಸರ್, ಒಂದೇ ಒಂದು ಮೂಲಭೂತ ಸೌಲಭ್ಯ ಇಲ್ಲ ಸರ್ ಅವ್ರಿಗೆ. ಮಲ್ಕೊಳ್ಳೋದಿಲ್ಲ ಗೊತ್ತಾ, ಸಿಮೆಂಟ್ ಧೂಳು ಇರುತ್ತೆ ನೋಡಿ ಸರ್, ಅಲ್ಲೇ ಮಲ್ಕೊಳ್ತಾರೆ, ಅಲ್ಲೇ ಊಟ ಮಾಡ್ತಾರೆ ಅಂತ ಪರಿಸ್ಥಿತಿ ಸರ್ ಅವ್ರು. ಪಾಪ ಜೀತ ಜೀತ ಪದ್ಧತಿಯಲ್ಲಿ ಇಟ್ಟಿದ್ದಾರೆ. ಇದು ಒಂದು ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ. ಮುನ್ನೂರು ಜನನ ಜೀತ ವಿಮುಕ್ತಿ ಮಾಡಬೇಕು. ಅರ್ಜುನ್ ಮಹಾರಾಜ ಮತ್ತೆ ರಾಜೇಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ವಿರುದ್ಧ ಈ ಕೂಡಲೇ ಎಫ್ I R ದಾಖಲು ಮಾಡ್ಬೇಕು ಸರ್.